ನಾನೀಗ ಬಂದಿರೋದು ಸೊಲ್ಲಾಪುರದಲ್ಲಿರುವಂತಹ ಭುಯಿ ಫೋರ್ಟ್ ಕೋಟೆಯನ್ನು ನೋಡೋದಕ್ಕೆ. ಇದು ಮೂಲತಃ ಬಹಮನಿ ಸುಲ್ತಾನರ ಆಳ್ವಿಕೆಯ ಕಾಲದಲ್ಲಿ ನಿರ್ಮಾಣವಾದಂತಹ ಒಂದು ಕೋಟೆ. ಬಹಮನಿ ಸುಲ್ತಾನರ ಆದಿಲ್ ಶಾಹಗಳು ಆಳ್ವಿಕೆಯನ್ನು ನಡೆಸ್ತಾ ಇದ್ದ ಸಂದರ್ಭದಲ್ಲಿ ಈ ಕೋಟೆ ನಿರ್ಮಾಣ ಮಾಡಿದರು. ನಂತರದಲ್ಲಿ ಈ ಕೋಟೆ ಮೊಘಲರ ಒಂದು ವಶದಲ್ಲಿ ಕೂಡ ಬಂತು. ನಂತರದಲ್ಲಿ ಮರಾಠರು ಕೂಡ ಈ ಕೋಟೆಯ ಭಾಗವನ್ನು ವಶಪಡಿಸಿಕೊಂಡಂಥ ಸಂದರ್ಭದಲ್ಲಿ ಮರಾಠರು ಕೋಟೆಯ ಕೆಲವು ಭಾಗವನ್ನು ನಿರ್ಮಾಣ ಮಾಡಿದರು. ಹೀಗೆ ಇತಿಹಾಸದ ಪ್ರಸಿದ್ಧವಾದಂತಹ ಒಂದು ಕೋಟೆ ನೋಡೋಣ. ಕೋಟೆಯು ತುಂಬ ಮಹತ್ವದ ಇತಿಹಾಸವನ್ನು ಹೊಂದಿದ್ದರೂ ಕೂಡ ಇಂದು ಕೋಟೆಯ ಭಾಗಗಳು ಹಾಳಾದಂತಹ ಸ್ಥಿತಿಯಲ್ಲಿ ಇರುವುದನ್ನು ನಾವು ಗಮನಿಸಬಹುದು. ಇಲ್ಲಿ ಕೋಟೆಯ ಮೇಲ್ಭಾಗದಲ್ಲಿ ಧ್ವಜವನ್ನು ಹಾರಿಸಲಾಗುತ್ತಿತ್ತು ಎಂಬುದನ್ನು ನಾವು ಗಮನಿಸಬೇಕು. ಈ ಕೋಟೆಯನ್ನು ಬಹಮನಿ ಸುಲ್ತಾನ ಮಹಮ್ಮದ್ ಶಾ ಅವರ ದಿವಾನರಾಗಿದ್ದ ಮಹಮ್ಮದ್ ಗವಾನ್ ಈ ಕೋಟೆಯ ಸುತ್ತಲೂ ಮತ್ತೊಂದು ಕೋಟೆಯನ್ನು ಕೂಡ ಕಟ್ಟಿಸಿರುವುದು ವಿಶೇಷವಾಗಿದೆ. ಇದನ್ನು ಕೋಟೆಯ ಮೇಲ್ಭಾಗ ಎಂದು ಕರೆಯುತ್ತಾರೆ. ಕೋಟೆಯ ಮೇಲ್ಭಾಗದಲ್ಲಿ ಬಹಮನಿ ಸುಲ್ತಾನರ ಆಳ್ವಿಕೆಯ ಕಾಲದಲ್ಲಿ ರಚಿಸಲಾಗಿದ್ದ ಕಮಾನುಗಳನ್ನು ನಾವು ನೋಡಬಹುದು. ಅಲ್ಲದೆ ಕೋಟೆಯ ಮೇಲ್ಭಾಗದ ಮೆಟ್ಟಿಲುಗಳನ್ನು ಹತ್ತುತ್ತಾ ಸಾಗುವಾಗ ಹಲವು ಹಿಂದೂ ದೇವತೆಗಳನ್ನು ಕೂಡ ನಾವಿಲ್ಲಿ ಗಮನಿಸಬಹುದು. ಮರಾಠರ ಆಳ್ವಿಕೆಗೆ ಕೂಡ ಒಳಗಾಗಿದ್ದ ಈ ಪ್ರದೇಶದಲ್ಲಿ ಹಿಂದೂ ದೇವತೆಗಳನ್ನು ಕೂಡ ಕೆತ್ತಿರುವಂಥದ್ದನ್ನು ನಾವು ನೋಡಬಹುದಾಗಿದೆ. ಕೋಟೆಯ ಮೇಲ್ಭಾಗದಿಂದ ಗಮನಿಸಿದರೆ ಸುತ್ತಮುತ್ತಲಿನ ಹಾಳಾದ ಕೋಟೆಯ ಅವಶೇಷಗಳು ನಮಗೆ ಕಾಣಸಿಗುತ್ತವೆ. ಐತಿಹಾಸಿಕವಾಗಿ ಇಷ್ಟೊಂದು ಪ್ರಸಿದ್ಧಿಯನ್ನು ಪಡೆದಿರುವಂತಹ ಈ ಒಂದು ಸ್ಥಳ ಇಷ್ಟೊಂದು ಜೀರ್ಣಾವಸ್ಥೆಗೆ ತಲುಪಿರುವಂಥದ್ದು ತುಂಬ ಖೇದನೀಯವಾದಂಥ ಸಂಗತಿಯೇ ಸರಿ. ಅಲ್ಲಿಂದ ನಾವು ನೋಡಿದಾಗ ಸಿದ್ದೇಶ್ವರ ಸರೋವರ ಹಾಗೂ ಸಿದ್ದೇಶ್ವರ ದೇವಾಲಯ ಇವೆರಡನ್ನೂ ಕೂಡ ದೂರದಿಂದ ಗಮನಿಸಬಹುದಾಗಿದೆ. ಈ ಸಿದ್ದೇಶ್ವರ ದೇವಾಲಯ ಎಂಬುದು ಸೊಲ್ಲಾಪುರದ ಅತ್ಯಂತ ಪ್ರಮುಖ ಧಾರ್ಮಿಕ ಸ್ಥಳವಾಗಿದೆ. ಇದು ಕೋಟೆಯ ಇನ್ನೊಂದು ಭಾಗವಾಗಿದೆ. ಕೋಟೆಯ ಇನ್ನೊಂದು ಭಾಗದಲ್ಲಿ ಕೂಡ ಸಿದ್ದೇಶ್ವರ ದೇವಾಲಯ, ಶನೀಶ್ವರ ದೇವಾಲಯ ಹಾಗೂ ಭೂಗತ ಶಿವಲಿಂಗವನ್ನು ಕೂಡ ನಾವು ಗಮನಿಸಬಹುದಾಗಿದೆ. ಇಲ್ಲಿ ನಾವು ನೋಡುತ್ತಿರುವುದು ಶನೀಶ್ವರ ದೇವಾಲಯವಾಗಿದೆ. ಈ ಕೋಟೆಯು ಎರಡು ಮಹಾದ್ವಾರಗಳನ್ನು ಹೊಂದಿದೆ. ಉತ್ತರ ಮಹಾದ್ವಾರ ಮತ್ತು ಮಹಾಕಾಳಿದ್ವಾರ ಎಂದು ಇವುಗಳನ್ನು ಕರೆಯುತ್ತಾರೆ. ಎರಡನೇ ಮಹಾದ್ವಾರದ ಎದುರಿನ ಭಾಗದಲ್ಲಿ ನಾವು ಅಕ್ಕಪಕ್ಕಗಳಲ್ಲಿ ಹಿಂದೂ ದೇವತೆಗಳ ವಿಗ್ರಹಗಳನ್ನು ಕೂಡ ಗಮನಿಸಬಹುದು. ಉತ್ತಮವಾದಂತಹ ನಿರ್ವಹಣೆ ಇಲ್ಲದಿರುವ ಕಾರಣದಿಂದ ಕೋಟೆಯು ಇಷ್ಟೊಂದು ಹೀನಾಯವಾದಂತಹ ಸ್ಥಿತಿಗೆ ತಲುಪಿದೆ. ನಿಜವಾಗಿಯೂ ಐತಿಹಾಸಿಕವಾಗಿ ಮಹತ್ವವನ್ನು ಸಾರುವ ಇಂತಹ ಕೋಟೆಗಳ ರಕ್ಷಣೆ ಎಲ್ಲರ ಜವಾಬ್ದಾರಿ ಮತ್ತು ಸರ್ಕಾರದ ಜವಾಬ್ದಾರಿ ಕೂಡ ಆಗಿದೆ ಎನ್ನಬಹುದು.
ಕೋಟೆಯ ಒಳಗಿನ ಭಾಗದಲ್ಲಿ ನಾವು ನೋಡಿದರೆ ಕಮಾನುಗಳನ್ನು ಹಾಗೂ ಕೆಲವು ಗುಂಬಜ್ಗಳನ್ನು ಕೂಡ ಗಮನಿಸಬಹುದಾಗಿದೆ. ಇದು ಇಸ್ಲಾಂ ವಾಸ್ತುಶಿಲ್ಪ ಶೈಲಿಯನ್ನು ಸಾರುತ್ತದೆ. ಕೋಟೆಯ ಒಳಗಿನ ಭಾಗದಲ್ಲಿ ಮಲ್ಲಿಕಾರ್ಜುನ ಸಿದ್ದೇಶ್ವರ ದೇವಾಲಯ ಕೂಡ ಇರುವುದನ್ನು ನಾವು ಕಾಣುತ್ತೇವೆ. ಈ ಸಿದ್ದೇಶ್ವರ ದೇವಾಲಯ ಎಂಬುದು ಇವತ್ತು ಬಹಳಷ್ಟು ಹಾಳಾದಂತಹ ಸ್ಥಿತಿಯಲ್ಲಿದ್ದು, ದೇವಾಲಯದ ಒಳಭಾಗದಲ್ಲಿ ಭೂಗತ ಶಿವಲಿಂಗವಿದೆ. ಅಂದರೆ ಇದರ ಒಳಗಿನ ಮಾಳಿಗೆಯಲ್ಲಿ ನಾವು ಶಿವಲಿಂಗವನ್ನು ನೋಡಬಹುದಾಗಿದೆ. ಹಾಗೂ ಬಹುತೇಕ ಇದರ ಕಂಬಗಳು ಜೀರ್ಣಾವಸ್ಥೆಯಲ್ಲಿ, ಅಂದರೆ ಬಿದ್ದಿರುವಂತಹ ಸ್ಥಿತಿಯಲ್ಲಿ ಇರುವುದನ್ನು ಕಾಣುತ್ತೇವೆ. ಪ್ರಾಚ್ಯವಸ್ತು ಇಲಾಖೆಯವರು ಹೆಚ್ಚು ಗಮನಹರಿಸಿದ್ದೇ ಆದಲ್ಲಿ ಈ ಕೋಟೆಗೆ ಹೆಚ್ಚು ಪ್ರವಾಸಿಗರನ್ನು ಆಕರ್ಷಿಸಲು ಕೂಡ ಸಾಧ್ಯವಿದೆ. ಇಲ್ಲಿ ಬುರ್ಹಾನ್ ನಿಜಾಂ ಶಾ ಅಹಮದ್ನಗರದ ಸಿಂಹಾಸನವನ್ನು ಏರಿದಾಗ ಬಿಜಾಪುರವನ್ನು ಇಸ್ಮಾಯಿಲ್ ಆದಿಲ್ ಶಾ ಆಳ್ವಿಕೆಯನ್ನು ನಡೆಸುತ್ತಿದ್ದ. ಇಸ್ಮಾಯಿಲ್ ಆದಿಲ್ ಶಾನ ಮಗಳು ಬುರ್ಹಾನಳನ್ನು ನಿಜಾಂ ಶಾಹನಿಗೆ ನೀಡಲಾಯಿತು. ವಿವಾಹ ಇದೇ ಕೋಟೆಯಲ್ಲಿ ನೆರವೇರಿತು. ಆಗ ಕೋಟೆ ಆದಿಲ್ ಶಾನ ವಶದಲ್ಲಿತ್ತು. ವರದಕ್ಷಿಣೆಯಾಗಿ ಕೋಟೆಯನ್ನು ಕೊಡುತ್ತೇನೆಂದಿದ್ದ ಆದಿಲ್ ಶಾ ವಿವಾಹದ ಬಳಿಕ ಕೋಟೆಯನ್ನು ನೀಡಲು ನಿರಾಕರಿಸಿದಾಗ ನಿಜಾಂ ಶಾ ಮತ್ತು ಆದಿಲ್ ಶಾಹರ ನಡುವೆ ಯುದ್ಧ ನಡೆಯಿತು. ಈ ಯುದ್ಧದಲ್ಲಿ ನಿಜಾಂ ಶಾ ಸೋಲಿಸಲ್ಪಟ್ಟನು. ಕೋಟೆಯ ಭಾಗಗಳಲ್ಲಿ ಇಂತಹ ಮಹಾದ್ವಾರಗಳು ಇದ್ದು ಅವುಗಳು ಇಂದಿಗೂ ಕೂಡ ಹಾಳಾಗದೆ ಉಳಿದಿವೆ. ಆದರೆ ಇನ್ನು ಕೆಲವು ವರ್ಷ ಹೀಗೆ ಮುಂದುವರಿದರೆ ಇವುಗಳನ್ನು ನಾವು ನೋಡಲು ಸಾಧ್ಯವಾಗದಿರುವ ಸ್ಥಿತಿಯನ್ನು ಗಮನಿಸಬಹುದು. ಇಲ್ಲಿರುವಂತಹ ಕಟ್ಟಡಗಳಲ್ಲಿ ನಾವು ಕೆಲವು ಮಸೀದಿಗಳಿದ್ದ ಕುರುಹುಗಳನ್ನು ಕೂಡ ಗಮನಿಸಲು ಸಾಧ್ಯವಿದೆ. ಈ ಕೋಟೆ ನಂತರದ ದಿನಗಳಲ್ಲಿ ಬಹಮನಿ ಸುಲ್ತಾನರ ವಶದಿಂದ ಮೊಘಲರ ಆಳ್ವಿಕೆಗೆ ಬಂತು. ಮೊಘಲರ ನಂತರದಲ್ಲಿ ಹೈದರಾಬಾದಿನ ನಿಜಾಮ ಮತ್ತು ಮರಾಠರ ವಶಕ್ಕೆ ಬಂತು. ಕೋಟೆಯ ಭಾಗದಲ್ಲಿ ಎರಡು ಕೋಟೆಗಳಷ್ಟೇ ಅಲ್ಲದೆ ಎರಡು ಮಹಾದ್ವಾರಗಳನ್ನು ಕೂಡ ನಾವು ನೋಡಲು ಸಾಧ್ಯ. ಸುಂದರವಾದಂತಹ ಕೋಟೆ ಇಂದಿಗೂ ಹಾಳಾಗದೆ ಉಳಿದಿದೆ. ಆದರೆ ಅಸಮರ್ಪಕ ನಿರ್ವಹಣೆಯಿಂದಾಗಿ ಕೋಟೆ ಬಹಳಷ್ಟು ಸೊರಗುತ್ತಿದೆ. ಧನ್ಯವಾದಗಳು.